ನಮಸ್ಕಾರ ಪ್ರಿಯ ವೀಕ್ಷಕರೇ, ಈಗ ಘಂಟೆಯನ್ನು ಯಾವ ರೀತಿಯಾಗಿ ವಾದನ ಮಾಡೋದು ಅಂತ ಹಿಂದಿನ ಸಂಚಿಕೆಯಲ್ಲಿ ನಾವು ಗಮನಿಸಿದ್ವಿ. ಈಗ ದೇವತಾರ್ಚನೆ ಮಾಡ್ತಾಯಿದ್ದೀವಿ, ದೇವರ ಒಂದು ಅಭಿಷೇಕ ಮಾಡ್ತಾ ಇರ್ತೀವಿ, ಅಥವಾ ದೇವರಿಗೆ ಧೂಪ ದೀಪ ನೈವೇದ್ಯಗಳನ್ನ ಮಾಡೋ ಸಮಯದಲ್ಲಿ ಯಾವ ರೀತಿಯಾಗಿ ಮಾಡಬೇಕಪ್ಪ ಅಂದರೆ, ನಮಗೆ ಬಲಗೈಯಲ್ಲಿ ಕೈಂಕರ್ಯಗಳು ನಡೀತಾ ಇದ್ದರೆ, ದೇವತಾರ್ಚನೆ, ದೇವತಾಭಿಷೇಕ, ದೇವತಾರತಿಗಳು ನಡೀತಾ ಇದ್ದಾಗ ನಾವು ಬಲಗೈಯಲ್ಲಿಂದ ಘಂಟೆಯನ್ನು ತೆಗೆದುಕೊಂಡು ಎಡಗೈನಲ್ಲಿ ಹಿಡಿದುಕೊಂಡು ಘಂಟಾ ವಾದನ ಮಾಡೋಕ್ಕೆ ಅಧಿಕಾರ ಉಂಟು. ಬಲಗೈಯಲ್ಲಿ ದೇವತಾರ್ಚನೆಗಳು ಮಾಡ್ತಾ ಇಲ್ಲ ಅಂದಾಗ ಎಡಗೈಯಲ್ಲಿ ಘಂಟಾ ವಾದನಕ್ಕೆ ಧರ್ಮಸಮ್ಮತಿ ಇಲ್ಲ. ಮತ್ತು ಘಂಟೆಯನ್ನು ಯಾವ ರೀತಿಯಾಗಿ ವಾದನ ಮಾಡಬೇಕಂದ್ರೆ ನೋಡಿ, ಈ ಘಂಟೆಯ 15 ಡಿಗ್ರಿ ಓರೆಯಾಗಿ ಇಟ್ಕೊಂಡು ಒಂದು ಸೈಡ್ ಮಾತ್ರ, ಅಂದರೆ ಏಕಮುಖ ತಾಟನ ಅಂತ ಒಂದು ಸೈಡ್ ತಾಟನ ಮಾಡ್ತಾ ಇರಬೇಕು. ನಾವು ಬಲಗೈಲಿ ಕೈಂಕರ್ಯಗಳು ಮಾಡ್ತಾ ಇದ್ದರೆ ಎಡಗೈಯಲ್ಲಿ ಏಕಮುಖಿ ತಾಟನ. ಇದು ಈ ರೀತಿಯ ಕ್ರಮವನ್ನು ಇದು ಈ ರೀತಿಯಾದ ಕ್ರಮವನ್ನು ಯಾವಾಗ ಮಾಡೋದು ಅಂದರೆ, ನಾವು ದೇವತಾ ಅಭಿಷೇಕ ಮಾಡ್ತಾಯಿದ್ದೀವಿ ಅಥವಾ ದೇವತೆಯ ಅರ್ಚನೆಗಳು ಮಾಡ್ತಾಯಿದ್ದೀವಿ, ನಮ್ಮ ಇಷ್ಟ ದೇವೆಯ ಪೂಜೆಗಳನ್ನ ಮಾಡ್ತಾಯಿದ್ದೀವಿ ಅಂದಾಗ ಏಕಮುಖ ತಾಟನ, ಏಕಾರ್ತಿ ಮಾಡುವಾಗಲೂ ಏಕತಾಟನ ಮತ್ತು ಧೂಪಾರತಿ ಮಾಡುವಾಗಲೂ ಏಕತಾಟನ. ಈ ರೀತಿ ಆದ ಮೇಲೆ ಮಹಾಮಂಗಳಾರತಿ ಆಗ್ತಾ ಇದೆ ಅನ್ನೋವಾಗ ಎರಡೂ ಕಡೆ ಗೋಲದ ಎರಡೂ ಕಡೆ ಭಾಗಕ್ಕೆ ನಾಲಿಗೆಯು ಆಹತನಾದವಾಗಿ ಆ ಗೋಲದ ಎರಡೂ ಕಡೆ ಭಾಗಕ್ಕೆ ಆ ಒಂದು ಘಂಟೆಯ ವಾದನವನ್ನು ಮಾಡಿದಾಗ ಅದು ಸ್ಪಷ್ಟವಾದಂತಹ ಪ್ರಣವನಾದವನ್ನೇ ಹೋಲುವ ಪ್ರಣವನಾದವು ಭಗವತ್ ಸ್ಮರಣೆಯಿಂದ ಉಂಟಾಗತ್ತೆ. ಆ ಒಂದು ದಿವ್ಯ ಸ್ವರೂಪವಾದಂತಹ ಆ ಭಗವಂತನ ಆರಾಧನೆಗೆ ಹೆಚ್ಚು ಪರಿಣಾಮಕಾರಿ ಎಂಬುದಾಗಿ ನನ್ನ ಸ್ವ ಅನುಭವವೂ ಆಗಿದೆ. ಹಾಗಾಗಿ ಅರ್ಚನಾದಿಗಳಿಗೆ ಏಕತಾಟನ, ಮಹಾಮಂಗಳಾರತಿಗೆ ದ್ವಿತಾಟನ ಅಥವಾ ಗೋಲದ ಎರಡೂ ಭಾಗಗಳಲ್ಲಿ ತಾಟನ ಮಾಡಿ ಹೆಚ್ಚು ಫಲವನ್ನು ಪಡೆಯೋಣ ಎಂಬುದಾಗಿ ಈ ಸಂಚಿಕೆಯಲ್ಲಿ ಹಂಚಿಕೊಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ ಅಂತ ಹೇಳ್ತಾ ನಮಸ್ಕಾರ.